ಹ್ಮ್ ಹ್ಮ್
ಪುತ್ತೂರಿನಲ್ಲಿ ಬಂದು ಓಟ್ ಕೇಳ್ತಾರೆ ಹರೀಶ್ ಪೂಂಜಾ, ಅಲ್ಲಿ ಮುರಿದು ಬಿದ್ದಂತ ಒಂದು ಸೇತುವೆ ಕಡ ಬಂದೂಕು ಕೆಳಗಿಟ್ಟು ನಾವು ಬರ್ತೀವಿ ಅಂತ ಹೇಳುವಾಗ ಸ್ವಾಗತ ಮಾಡಬೇಕು.
ಹಾಂ ಎಸ್ ಓಕೆ ಹಾಂ
ಬಿಜೆಪಿ ಅವರಿಗೆ ಅಂತ ಮಾನವೀಯತೆ ಇಲ್ಲ, ಲಾಜಿಕ್ ಇಲ್ಲ, ಅಂತ ರಾಜಕಾರಣನೂ ಗೊತ್ತಿಲ್ಲ. ಮರಳಿ ಬನ್ನಿ ಅಂತ ಹೇಳೋದ್ರಲ್ಲಿ ಶಾಸಕ ಪೂಂಜಾ ಮತ್ತು ಇವರು ಸುನಿಲ್ ಕುಮಾರ್ ಮುಂಚೂಣಿಯಲ್ಲಿ ಇರ್ಬೇಕು. ತದ್ರ ಬದಲು ಮಾರಿ ಹಬ್ಬ ಸುಗ್ಗಿ ಅಂತ.
ಓಕೆ ಸರ್, ಈಗ ಆರು ಜನರು ಶರಣಾಗತಿ ಹೊಂದಿದ್ದಾರೆ, ಇನ್ನೊಬ್ರು ಬಾಕಿ ಇದೆ, ರವೀಂದ್ರ ಅನ್ನುವಂಥದ್ದು. ಅವರ ಕತೆ ಏನು? ಹ್ಮ್
ಈಗ ಅದರಲ್ಲಿ ಕೂಡ ಅತಿ ಹೆಚ್ಚು ಮಾತಾಡಿರುವಂತಹದ್ದು ನಮ್ಮ ಹರೀಶ್ ಪೂಂಜಾ, ಸುನಿಲ್ ಕುಮಾರ್ ಅವರು.
ಹಾ
ಈ ಈಗ ಸುಂದರಿ ಶರಣಾಗತಿಯಾದ ಸುಂದರಿ ಎಲ್ಲಿ ಅವರು ಮುಖ್ಯವಾಹಿನಿಗೆ ಬರ್ತೀವಿ ಅಂತ ಹೇಳಿ ಸರ್ಕಾರದ ಮುಂದೆ ಶರಣಾಗತರಾಗಿರುವಂತಹದ್ದು ಒಂದು ಒಳ್ಳೆಯ ಬೆಳವಣಿಗೆ.
ಹಾ ನಮ್ಮ ಜೊತೆ ಮುನೀರ್ ಕಾಟಿಪಳ್ಳ ಅವರಿದ್ದಾರೆ, ಸಿ ಪಿ ಎಂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ, ಡಿವೈಎಫ್ಐ ರಾಜ್ಯಾಧ್ಯಕ್ಷರು ಮುನೀರ್ ಕಾಟಿಪಳ್ಳ ಅವರೇ. ನಮಸ್ತೆ ಸರ್.
ನಮಸ್ತೆ ನಿತಿನ್ ಅಂತ ಹೇಳಿ.
ಮುನೀರ್ ಅವರೇ, ಸದ್ಯ ಆ ನಕ್ಸಲರ ಯುಗಾಂತ್ಯ ಆಗಿದ್ಯಾ ಕರ್ನಾಟಕದಲ್ಲಿ ಅನ್ನುವಂತಹ ಪ್ರಶ್ನೆ ಸದ್ಯಕ್ಕೆ. ಯಾಕಂದ್ರೆ ಆರು ಜನ ನಕ್ಸಲರು ಶರಣಾಗತಿ ಆಗಿದ್ದಾರೆ ಸರ್ಕಾರದ ಮುಂದೆ, ಹಾಗಿದ್ದಾಗ ಈ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಸೊ ಹಾಗಿದ್ದಾಗ ತಾವುಗಳು ಬಹಳಷ್ಟು ವರ್ಷಗಳಿಂದ ಹೋರಾಟವನ್ನು ಕೂಡ ತಾವುಗಳು ಮಾಡ್ತಾ ಇದ್ದೀರಿ. ಫಸ್ಟ್ ಸೆಕ್ಷನ್ ಸರ್, ಏನ್ ಹೇಳ್ತೀರಿ?
ಅಲ್ಲ, ಕರ್ನಾ ನಮಗೆ ಇರುವಂತಹ ಮಾಹಿತಿ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಥವಾ ರಾಜ್ಯದ ರಾಜಕೀಯ ಆಗು ಹೋಗುಗಳನ್ನ ಬಹಳ ಹತ್ತಿರದಿಂದ ಗಮನಿಸ್ತಾ ಇರೋದ್ರಿಂದ ನಮ್ಗಿರುವಂತಹ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಕೊನೆಗೆ ಉಳಿದಿದ್ದಂತ ಎಲ್ಲಾ ನಕ್ಸಲರು ಇವತ್ತು ಶರಣಾಗತರಾಗಿದ್ದಾರೆ ನಿನ್ನೆ.
ಹಾ ಹಾ ಓಕೆ
ಆ ಪ್ರಕಾರ ಇನ್ನೂ ಯಾರು ಕೂಡ, ಅದು ಪೊಲೀಸ್ ವರದಿ ಕೂಡ ಅದನ್ನು ಹೇಳುತ್ತೆ, ರಾಜಕೀಯ ವರದಿಗಳು ಕೂಡ ಅದನ್ನೇ ಹೇಳುತ್ತೆ.
ಹಾ
ಕರ್ನಾಟಕದಲ್ಲಿ ಇನ್ಯಾರು ಕೂಡ ಸದ್ಯಕ್ಕೆ ಬಂದೂಕು ಹಿಡಿದು ಭೂಗತರಾಗಿರುವಂತ ಯಾವುದೇ ನಕ್ಸಲ್ ಕಾರ್ಯಕರ್ತರು ಇಲ್ಲ ಅನ್ನುವಂಥದ್ದು ಒಂದು ವರದಿ.
ಓಕೆ
ಆ ಪ್ರಕಾರ ಕರ್ನಾಟಕದ ಮಟ್ಟಿಗೆ ಕಮ್ಮಿ ಇದು ಏನು ಮಾವೋವಾದಿ ನಕ್ಸಲ್ ಚಳವಳಿ, ಅದರ ಸಶಸ್ತ್ರ ಚಳವಳಿಯ ಯುಗಾಂತ್ಯ ಆಗಿದೆ ಅನ್ನುವಂಥದ್ರ ಬಗ್ಗೆ ಬಹುಶಃ ಯಾರಿಗೂ ಅನುಮಾನ ಇಲ್ಲ ಅಂತ ಅನಿಸ್ತದೆ.
ಹ್ಮ್ ಹಾ ಓಕೆ
ಸಶಸ್ತ್ರ ಹೋರಾಟದ ಯುಗಾಂತ್ಯ ಸದ್ಯಕ್ಕೆ ಆಗಿದೆ, ಆ ಆ ಮಟ್ಟಿಗೆ ಯಾವುದೇ ಅನುಮಾನಗಳು ಉಳಿದಿಲ್ಲ.
ಸದ್ಯಕ್ಕಾಗಿದೆ ಅಂತೇಳಿ. ಹಾಂ ಓಕೆ
ಅದು ಒಂದು ಒಂದು ಮಟ್ಟಿಗೆ ಅವರು ಬಂದೂಕನ್ನ ತ್ಯಜಿಸಿ ಆ ಮುಖ್ಯವಾಹಿನಿಗೆ ಬರ್ತೀವಿ ಅಂತ ಹೇಳಿ ಸರ್ಕಾರದ ಮುಂದೆ ಶರಣಾಗತರಾಗಿರುವಂತಹದ್ದು ಒಂದು ಒಳ್ಳೆಯ ಬೆಳವಣಿಗೆ, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ ಓಕೆ ಓಕೆ
ಆದ್ರಿಂದಾಗಿ ಜನಪರ ಚಳವಳಿಗಳಿಗೆ, ಪ್ರಜಾಸತ್ತಾತ್ಮಕ ಚಳವಳಿಗಳಿಗೆ ಇನ್ನಷ್ಟು ಸ್ಪೇಸ್ ಉಂಟಾಗಬಹುದು, ಅವಕಾಶಗಳು ಹೆಚ್ಚಾಗಬಹುದು ಅನ್ನುವಂತಹದ್ದು ನಮ್ಮ ನಿರೀಕ್ಷೆ.
ಓಕೆ
ಆ ನಿಟ್ಟಿನಲ್ಲಾದ್ರೆ ಅವರ ಶರಣಾಗತಿಗೆ ಹೆಚ್ಚು ಮಹತ್ವ ಬರ್ತದೆ. ಅದಲ್ಲದಿದ್ರೆ ಅದೊಂದು ಸಾಮಾನ್ಯ ವಿದ್ಯಮಾನವಾಗಿ ಮುಗಿದು ಹೋಗ್ತದೆ.
ಓಕೆ ಸರ್, ಈಗ ಆರು ಜನರು ಶರಣಾಗತಿ ಹೊಂದಿದ್ದಾರೆ, ಇನ್ನೊಬ್ರು ಬಾಕಿ ಇದೆ, ರವೀಂದ್ರ ಅನ್ನುವಂಥದ್ದು. ಅವರ ಕತೆ ಏನು, ಏನಾಗಿದೆ ಅನ್ನೋ ಪ್ರಶ್ನೆಗಳು, ಏನ್ ಹೇಳ್ತೀರಿ?
ಅಲ್ಲ, ರವೀಂದ್ರ ಅನ್ನುವ ಹೆಸರಿನ ಬಗ್ಗೆ ನಾವು ಎಲ್ಲೂ ಕೂಡ ಜಾಸ್ತಿ ಕೇಳಿಲ್ಲ ಆ ಹೆಸರು ರವೀಂದ್ರ ಅಂತ.
ಕೇಳಲಿಲ್ಲ. ಓಕೆ ಓಕೆ ಹ್ಮ್
ಅದರ ಬಗ್ಗೆನೇ ಬಹಳಷ್ಟು ಇದಾರೆ ಇಲ್ಲ ಅನ್ನುವಂತಹದ್ದಿದೆ.
ಹಾ
ಆದ್ರೆ ಕರ್ನಾಟಕದ ಮೂಲದವರು ಯಾರು ಕೂಡ ಅಂತ ಹೆಸರಿನವರು ನಾನಂತೂ ಕಳೆದ ಎರಡೂವರೆ ದಶಕಗಳಿಂದ ಇದೆಲ್ಲವೆಲ್ಲ ವಿದ್ಯಮಾನಗಳನ್ನ ಆ ಬಹಳಷ್ಟು ಆಸಕ್ತಿಯಿಂದ ನೋಡ್ತಾ ಇದ್ದೀನಿ.
ಹಾ
ಮತ್ತು ನಕ್ಸಲ್ ಪ್ರಭಾವಿತ ಪ್ರದೇಶದಲ್ಲಿಯೂ ಕೂಡ ನಮ್ಮ ಚಳವಳಿಗಳು ಕೂಡ ಪ್ರಜಾಸತ್ತಾತ್ಮಕ ಚಳವಳಿಗಳ ಭಾಗವಾಗಿ ಕೂಡ ಓಡಾಡಿರೋದ್ರಿಂದ ಈ ಹೆಸರುಗಳನ್ನ, ಈ ರವೀಂದ್ರನ ಹೆಸರನ್ನ ನಾನು ಯಾವತ್ತೂ ಕೇಳಿಲ್ಲ.
ಹೌದು ಹಾ ಕೇಳಲಿಲ್ವಾ? ಓಕೆ
ಅದರಿಂದ ಇದ್ರೂ ಕೂಡ ಅವರು ಈ ರಾಜ್ಯಕ್ಕೆ ಸಂಬಂಧಿಸಿದವರು ಅನ್ನುವಂತಹದ್ದು ಅನುಮಾನ.
ಹಾ ಹಾ
ಅದರಿಂದಾಗಿ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ಆ ಈ ಯಾರು ಉಳಿದಿಲ್ಲ.
ಹಾ
ಬಹುಶಃ ಆ ರೀತಿ ಅಳಿದುಳಿದವರು ಇದ್ರೂ ಕೂಡ ಅವರು ಬೇರೆ ನಕ್ಸಲ್ ಚಳವಳಿಗಳು ಸಕ್ರಿಯ ಆಗಿರುವಲ್ಲಿಗೆ ಶಿಫ್ಟ್ ಆಗಿರುವವರು, ಮತ್ತೆ ಅವರು ಇಲ್ಲಿ ಮರಳುವಂತ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಇಲ್ಲಿಯ ವಾತಾವರಣ, ಇಲ್ಲಿಯ ರಾಜಕೀಯ ಸಾಮಾಜಿಕ ವಾತಾವರಣ ನಕ್ಸಲ್ ಚಳವಳಿ ಬೆಳೆಯ ಬೆಳವಣಿಗೆಗೆ ಅಥವಾ ಕನಿಷ್ಠ ಅವರು ಅರಣ್ಯದ ಒಳಗಡೆ ಉಳಿಲಿಕ್ಕೆ ಬೇಕಾದಷ್ಟು ಕೂಡ ಉಳಿದಿಲ್ಲ.
ಹಾ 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 ಹಾ
ಅದರಿಂದಾಗಿ ಇನ್ನು ಮುಂದಕ್ಕೆ ಈಗಿನ ಸದ್ಯ ಭವಿಷ್ಯದಲ್ಲಿ ಆ ಆ ಮಟ್ಟಿಗೆ ಯಾರು ಕೂಡ ಅಂತ ಪ್ರಯತ್ನವನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇಲ್ಲವೇ ಇಲ್ಲ ಅನ್ನುವ ಅನ್ಬಹುದು.
ಓಕೆ
ಅದರಿಂದಾಗಿ ಅಂತ ಆತಂಕಗಳು ಯಾರು ಕೂಡ ಇಟ್ಕೊಳ್ಳುವಂತ ಅವಶ್ಯಕತೆಗಳು ಕೂಡ ಇಲ್ಲ.
okay
ಅದರಿಂದಾಗಿ ಏನ್ ಆಂಟಿ ಆಂಟಿ ನಕ್ಸಲ್ ಫೋರ್ಸ್ ಅನ್ನ ವಿಸರ್ಜನೆ ಮಾಡ್ಲಿಕ್ಕೆ ಸಕಾಲ.
ಓಕೆ ರೈಟ್ ರೈಟ್ ಈಗ ಸರ್, ಈಗ ಈ ಶರಣಾಗತಿಯ ಹಿಂದೆ ಅಂದ್ರೆ ಒಂದ್ ಕಡೆ ಸರ್ಕಾರದ ಒಂದು ಆಹ್ವಾನ, ಇನ್ವಿಟೇಷನ್ ಏನಿದೆ ಅದು ಪ್ರಮುಖ ಪಾತ್ರ ವಹಿಸಿದ್ಯಾ, ಅಥವಾ ಆಫರ್ಗಳು ಅಂದ್ರೆ ಪ್ಯಾಕೇಜ್ಗಳು ಅವರುಗಳಿಗೆ ಒಂದು ಪ್ರೊವಿಷನ್ಸ್ಗಳೇನಿದೆ ಅದು ಕೆಲಸ ಮಾಡಿದ್ಯಾ, ಅಥವಾ ನಕ್ಸಲರ ಶಕ್ತಿ ಕುಂದುತ್ತಾ ಇದೆಯಾ, ಅಂದ್ರೆ ಕಳೆಗುಂತಾ ಇದೆಯಾ, ಸಂಖ್ಯೆ ಕಡಿಮೆ ಆಗ್ತಾ ಇದೆಯಾ, ಆ ನಿಟ್ಟಿನಲ್ಲಿ ಶರಣಾಗತಿ ಆಗಿದ್ದಾರಾ, ಏನು ಇದು ಮೇಲ್ನೋಟಕ್ಕೆ ಏನ್ ಹೇಳ್ತೀರಿ?
ಒಂದು, ನಾವು ಇಲ್ಲಿ ಜನರ ನಡುವೆ ನಗರಗಳಲ್ಲಿ ಜನವಸತಿಯ ಪ್ರದೇಶದಲ್ಲಿ ಇದ್ದು ಬಾವುಟ ಇಟ್ಕೊಂಡು ಹೋರಾಟ ಮಾಡ್ಲಿಕ್ಕೆ ಅಷ್ಟು ಸುಲಭದಲ್ಲಿ ಇವತ್ತು ಕಾರ್ಯಕರ್ತರು ಸಿಗ್ತಾ ಇಲ್ಲ.
ಹಾ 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 ಹಾ
ಇನ್ನು ಅರಣ್ಯದಲ್ಲಿ ಬಂದೂಕ್ ಇಟ್ಕೊಂಡು ಈ ವ್ಯವಸ್ಥೆ, ಪೊಲೀಸರು, ಮಿಲಿಟರಿ ಗನ್ನುಗಳನ್ನ ಎದುರಿಸಿ ಹೋರಾಟ ಮಾಡ್ತೀವಿ ಅನ್ನುವಂತಹದ್ದು ಈಗ ಅಷ್ಟು ಸುಲಭವೂ ಅಲ್ಲ, ಸರಳವೂ ಅಲ್ಲ.
ಹ್ಮ್ ಓಕೆ ಹಾ ಅಲ್ಲ
ಅದಕ್ಕೆ ಯಾರು ಕೂಡ ಈಗ ಅಷ್ಟು ಸುಲಭದಲ್ಲಿ ಆಕರ್ಷಿತರಾಗುವುದೂ ಇಲ್ಲ ಅಂತಹ ಸ್ಥಿತಿ ಇದೆ.
ಓಕೆ ಹಾ ಹಾ ಹಾ
ಅದರಿಂದಾಗಿ ಇಲ್ಲಿ ಪ್ಯಾಕೇಜಿನ ಪ್ರಶ್ನೆ ಬರುವುದಿಲ್ಲ.
ಹಾ
ಅವರು ಶರಣಾಗತರಾದವರು ಸರ್ಕಾರ ಕೊಡುವ ದುಡ್ಡಿಗೆ ಅಥವಾ ಪ್ಯಾಕೇಜಿನ ಆಮಿಷಕ್ಕೆ ಅಥವಾ ಖುಷಿ ಪಟ್ಟು ಬರ್ತಾ ಇದ್ದಾರೆ ಅಂತ ನನಗಂತೂ ಅನಿಸ್ತಾ ಇಲ್ಲ.
ಓಕೆ
ಈಗಿನ ಪ್ರಸಕ್ತ ಕಾಲಘಟ್ಟದಲ್ಲಿ ಸಶಸ್ತ್ರ ಹೋರಾಟವನ್ನ ಮುನ್ನಡೆಸುವಂತಹದ್ದು ಅವರಿಗೆ ಅಸಾಧ್ಯ ಅಂತ ಕಂಡಿರ್ಬೋದು.
ಹಾ
ಮತ್ತು ನಕ್ಸಲ್ ಚಳವಳಿಯಲ್ಲಿ ಮುಂಚೂಣಿಯಲ್ಲಿದ್ದಂತ ಪ್ರಭಾವಿ ನಾಯಕರುಗಳು, ಸೈದ್ಧಾಂತಿಕವಾಗಿ ಮತ್ತು ಸಂಘಟನಾತ್ಮಕವಾಗಿ ಪ್ರಭಾವಿ ನಾಯಕರುಗಳೇನಿದ್ದಾರೆ ಅವರೆಲ್ಲರೂ ಕೂಡ ಒಂದೋ ಪೊಲೀಸ್ ಗುಂಡುಗಳಿಗೆ ಬಲಿಯಾಗಿದ್ದಾರೆ ಅಥವಾ ಅವರು ಈ ಹಿಂದೆನೆ ಕೂಡ ಶರಣಾಗತರಾಗಿ ಮುಖ್ಯವಾಹಿನಿಗೆ ಬಂದಿದ್ದಾರೆ.
ಹಾ ಓಕೆ ಓಕೆ
ಈಗ ಅಳಿದುಳಿದವರು ಹೆಚ್ಚಿನವರೆಲ್ಲರೂ ಕೂಡ ಆದಿವಾಸಿಗಳು, ಮಲೆಕುಡಿಯರು, ದಲಿತರು, ಬಡವರ ಮನೆಯ ಮಕ್ಕಳೇ ಉಳಿದಿದ್ರು.
ಓಕೆ ಹಾ
ಅವರು ಕೂಡ ಜರ್ಜರಿತರಾಗಿದ್ರು. ಅವರಿಗೆ ಬೇಕಾದಂತ ಆ ಸಂಪರ್ಕಗಳು, ಸೌಲಭ್ಯಗಳು ಅಲ್ಲಿ ಸಿಗೋದು ಕಷ್ಟ ಅನ್ನುವಂತ ಸ್ಥಿತಿ ಇತ್ತು.
ಹಾ
ಅದೆಲ್ಲವನ್ನು ಅರ್ಥ ಮಾಡ್ಕೊಂಡವರು ಈಗ ವಿಕ್ರಮ್ ಗೌಡ ಕೂಡ ಪೊಲೀಸ್ ಗುಂಡಿಗೆ ಬಲಿಯಾದ ಮೇಲೆ ಇನ್ನು ಮುಂದಕ್ಕೆ ಅವರಿಗೆ ಇಲ್ಲಿ ಸ್ಥಳೀಯವಾಗಿಯೂ ಕೂಡ ಯಾರಿಂದ ಕೂಡ ಅಂತ ಸಹಾಯ ಕೊಡ್ಲಿಕ್ಕೂ ಕೂಡ ಎಲ್ಲರೂ ಭಯಪಡುವಂತ ಸ್ಥಿತಿ ಇತ್ತು.
ಹಾ ಹಾ
ಅವರಿಗೆ ಅನ್ನ, ನೀರು, ವಸತಿ ಕೂಡ ಸಿಗೋದು ಕಷ್ಟ ಅಂತೆಲ್ಲ ಇತ್ತು.
ಹ್ಮ್ ಹ್ಮ್ ಓಕೆ
ಅದೆಲ್ಲದರಿಂದ ಅರ್ಥ ಮಾಡ್ಕೊಂಡು ಬಹುಶಃ ಇನ್ನು ಈ ರೀತಿ ವ್ಯರ್ಥವಾಗಿ ಸಮಯ ಕಳೆಯೋದು ಆ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೇಳ್ಕೊಂಡು ಅವರು ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಈಗ ಮುಖ್ಯವಾಹಿನಿಗೆ ಬರುವಂತ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಅನಿಸ್ತದೆ.
ಓಕೆ
ಜೀವ ಭಯನೋ ಅಥವಾ ನಕ್ಸಲ್ ಇದು ಸರ್ಕಾರದ ಆಮಿಷವೋ ಅಥವಾ ಪ್ಯಾಕೇಜ್ಗೆ ಖುಷಿ ಪಟ್ಟು ಅಂತ ಬಂದು ಬಂದಿದ್ದಾರೆ ಅಂತ ಭಾವಿಸ್ಬೇಕಾಗಿಲ್ಲ.
ಓಕೆ
ಅವರು ವಾಸ್ತವವನ್ನು ಅರ್ಥ ಮಾಡಿಕೊಂಡು ಇನ್ನು ಇದೆಲ್ಲ ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ಒಂದು ಈ ಸರ್ಕಾರ ಆ ಏನು ಆಹ್ವಾನವನ್ನ ಮನ್ನಿಸಿ ಅದನ್ನ ಬಳಸ್ಕೊಂಡು ಅವರು ಮುಖ್ಯವಾಹಿನಿಗೆ ಬಂದಿದ್ದಾರೆ.
ಸ್ವೀಕರಿಸಿದ್ದಾರೆ. ಓಕೆ ಓಕೆ ಓಕೆ
ಮತ್ತು ಸರ್ಕಾರ ಈ ನಿಟ್ಟಿನಲ್ಲಿ ಮಾಡಿರುವಂತಹದ್ದು ಒಳ್ಳೆ ಪ್ರಯತ್ನ ಮತ್ತು ನಕ್ಸಲ್ ಕಾರ್ಯಕರ್ತರು ಕೂಡ ಒಳ್ಳೆ ಪ್ರಯ ಒಳ್ಳೆಯ ಒಂದು ಡಿಸಿಷನ್ಗೆ ಬಂದಿದ್ದಾರೆ.
ಓಕೆ
ಆದ್ರೆ ಇದರಿಂದ ನಮ್ಗೆಲ್ಲ ಏನು ನಾವು ತಿಳ್ಕೊಳ್ಬೇಕಾಗಿದೆ ಅನ್ನುವಂಥದ್ದು, ನಕ್ಸಲರು ಬಂದೂಕಿಡಿದಂತ ಹುಡುಗರು ಆ ಶರಣಾಗತರಾಗಿದ್ದಾರೆ, ಸರ್ಕಾರ ಅವರಿಗೆ ಪ್ಯಾಕೇಜ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಅಷ್ಟೇ ನಾವು ಚರ್ಚೆ ಮಾಡುವಂತ ವಿಚಾರ ಅಲ್ಲ.
ಹಾಂ ಹ್ಞೂ ಹಾಂ ಹಾಂ
ನಕ್ಸಲ್ ಚಳವಳಿಗೆ ಅಲ್ಲಿಯ ಸ್ಥಳೀಯ ಯುವಜನರು, ಆದಿವಾಸಿ ಯುವಜನರು, ಅದು ಈಗಾಗಲೇ ನಮ್ಮ ಬೆಳ್ತಂಗಡಿಯ ವಸಂತ ಆಗಿರ್ಬೋದು, ದಿನಕರ್ ಆಗಿರ್ಬೋದು, ಈಗ ಶರಣಾಗತ ಆಗಿರುವಂತ ಸುಂದರಿ ಆಗಿರ್ಬೋದು, ಅವರೆಲ್ಲರೂ ಕೂಡ ಅರಣ್ಯಕ್ಕೆ ಹೋಗಿರುವಂತದ್ದು ಶೋಕಿಗಾಗಿಯೋ ಅಥವಾ ಏನೋ ಬಂದೂಕಿನ ಆಕರ್ಷಣೆಗಾಗಿಯೋ ಅಲ್ವಲ್ಲ.
ಹ್ಞೂ ಹ್ಞೂ ಓಕೆ
ಅವರಲ್ಲಿ ಅವರ ಬದುಕಿನ ಪ್ರಶ್ನೆಗಳಿತ್ತು, ಅವರ ಅವರ ದಯನೀಯವಾದಂತ ಒಂದು ಹೀನಾಯವಾದ ಬದುಕೇನಿತ್ತು ಆದಿವಾಸಿಗಳದ್ದು, ಅದು ಸರಿಯಾಗಬೇಕು ಅನ್ನುವಂಥದ್ದು ಅವರಿಗೆ ಆ ಯೌವನ ಕಾಲದಲ್ಲಿ ಇದ್ದಂತ ಒಂದು ಆ ಬದ್ಧತೆ, ಒಂದು ಒಂದು ಐಡಿಯಾಲಜಿಕ್ ಪ್ರಶ್ನೆ ಆಗಿತ್ತು, ಅದು ಬದುಕಿನ ಪ್ರಶ್ನೆ ಆಗಿತ್ತು.
ಓಕೆ ಹ್ಞೂ ಓಕೆ ಓಕೆ
ಈಗ ಸರ್ಕಾರ ಆ ಶರಣಾಗತರಾಗುವಂತ ನಕ್ಸಲ್ ಕಾರ್ಯಕರ್ತರಿಗೆ ಎಷ್ಟು ಲಕ್ಷ ಕೊಡ್ತಾರೆ ಅನ್ನೋದು ಮತ್ತು ಅದನ್ನ ಏನೋ ದೊಡ್ಡ ಸಾಧನೆ ಅಂತ ಮಾತಾಡೋದಕ್ಕಿಂತಲೂ ಬಹಳ ಪ್ರಧಾನವಾಗಿ ಅಲ್ಲಿ ಆ ನಕ್ಸಲ್ ಚಳವಳಿ ಆರಂಭ ಆಗ್ಲಿಕ್ಕೆ, ಬಂದೂಕು ಹಿಡಿದು ರಕ್ತಪಾತ ಆಗ್ಲಿಕ್ಕೆ ಆ ಕಾರಣವಾದಂತಹ ಜನರ ಸಮಸ್ಯೆಗಳೇನಿದೆ ಅರಣ್ಯವಾಸಿಗಳದ್ದು, ಅದನ್ನು ಬಗೆಹರಿಸಲಿಕ್ಕೆ ಇನ್ ಮುಂದೆ ಸರ್ಕಾರ ಏನ್ ಮಾಡ್ತದೆ ಅನ್ನುವಂಥದ್ದು ಪ್ರಶ್ನೆ.
ಹ್ಞೂ ಹಾಂ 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 ಓಕೆ ಓಕೆ
ಆ ಆ ನಿಟ್ಟಿನಲ್ಲಿ ಸರ್ಕಾರ ಏನ್ ಮಾಡ್ತದೆ ಅನ್ನುವಂಥದ್ದು. ಇವತ್ತು ನಾಗರಿಕ ಸಮಾಜಕ್ಕೆ ನಕ್ಸಲರನ್ನ ಶರಣಾಗತಿ ಮಾಡಿದವರು ಇರ್ಬೋದು, ಅಥವಾ ಮಾಡಿದ್ದನ್ನ ಇವತ್ತು ಸ್ವಾಗತಿಸ್ತಾ ಇರುವಂತ ನಮ್ಮಂತವ್ರು ಇರ್ಬೋದು, ಅಥವಾ ನಕ್ಸಲರನ್ನ ಯಾಕೆ ನೀವು ಸ್ವಾಗತಿಸ್ತೀರ್ತಾ ಕೇಳ್ತಾ ಇರುವಂತ ಬಿಜೆಪಿ ಅವರು ಇರ್ಬೋದು.
ಹಾಂ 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 ಓಕೆ ಹ್ಞೂ
ಅವರ ಅಲ್ಲಿಯ ಜನರಿಗೆ ಇನ್ನು ಮುಂದಕ್ಕೆ ಅವರ ಮೂಲಭೂತ ಸೌಲಭ್ಯಗಳನ್ನು ಈಡೇರಿಸಲಿಕ್ಕೆ, ಅವರ ಬದುಕೊಳ್ಳೋದು ಮಾಡ್ಲಿಕ್ಕೆ ಸರ್ಕಾರದ ಭಾಗವಾಗಿ ಏನ್ ಮಾಡ್ತಾರೆ, ನಾಗರಿಕ ಸಮಾಜವಾಗಿ ಅವರ ಬೇಡಿಕೆಗಳ ಜೊತೆಯಲ್ಲಿ ಎಷ್ಟು ನಿಂತ್ಕೊಳ್ತಾರೆ ಅನ್ನುವಂಥದ್ದೇ ಬಹಳ ಪ್ರಧಾನ ಪ್ರಶ್ನೆ.
ಹ್ಞೂ ಹ್ಞೂ
ಆ ಕುರಿತು ನಾವು ಹೆಚ್ಚು ಚರ್ಚೆ ಮಾಡಬೇಕು ಅಂತ ನನಗೆ ಅನಿಸ್ತದೆ ನಿತಿನ್.
ಓಕೆ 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 ಸರ್, ಈಗ ಒಂದೊಂದು ಸರ್ಕಾರ ಕೊಟ್ಟ ಭರವಸೆ ಏನು ಇವರುಗಳಿಗೆ? ಸರ್ಕಾರ ಏನೆಲ್ಲ ಭರವಸೆಗಳನ್ನು ಕೊಟ್ಟಿದೆ ಎಕ್ಸಾಕ್ಟ್ ಆಗಿ?
ಅಲ್ಲ ಸರ್, ನಾನು ಮಾಧ್ಯಮದಲ್ಲಿ ಗಮನಿಸಿರುವಂತಹದ್ದು ಮತ್ತು ಈ ಶರಣಾಗತಿಯಲ್ಲಿ ತೊಡ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಂತ ಏನು ಪುನರ್ವಸತಿ ಸಮಿತಿಯಲ್ಲಿ ಏನಿದ್ದಾರೆ ಅವರ ಹತ್ರ ಎಲ್ಲ ಚರ್ಚೆ ಮಾಡಿದಂತಹ ಪ್ರಕಾರ ಒಂದು ದೊಡ್ಡ ರೀತಿಯ ಅಪರಾಧ ಪ್ರಕರಣಗಳಲ್ಲಿ ಆ ಗುರುತಿಸಿಕೊಂಡವರಿಗೆ ಏಳುವರೆ ಲಕ್ಷ ಮತ್ತು ಇನ್ನು ಬಾಕಿ ಉಳಿದವರಿಗೆ ನಾಲ್ಕು ಲಕ್ಷ, ಹೊರ ರಾಜ್ಯದವರಿಗೆ ಎರಡೂವರೆ ಲಕ್ಷ ಅಂತ ಏನೋ ಕೊಟ್ಟಿದ್ದಾರೆ.
ಹಾ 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 ಹಾ
ಅದೇನು ದೊಡ್ಡ ಹಣದ ಪ್ರಶ್ನೆ ಅಲ್ಲ ಅದು, ಅದು ವಕೀಲರುಗಳಿಗೆ ಅಥವಾ ಇನ್ನುಳಿದ ಇದಕ್ಕೆ ಹೋಗ್ಬೋದು.
ಹಾ ಹಾ
ಆದ್ರೆ ಆಚೆಗೆ ಬಹಳ ಪ್ರಧಾನವಾಗಿ ಜಮೀನು ಕೊಡುವಂತದ್ದು ಇನ್ನೊಂದಲ್ಲ ಇದೆ, ಅದೆಲ್ಲ ಹೊರಗಡೆ ಬಂದ್ಮೇಲೆ ಹಿಂದೆ ಬಂದವರಿಗೂ ಕೂಡ ಅದು ಸಿಕ್ಕಿಲ್ಲ, ಅದು ಬೇರೆ.
ಸಿಕ್ಕಿಲ್ವಾ? ಓಕೆ ಓಕೆ ಹಾ
ಬಹಳ ಪ್ರಧಾನವಾಗಿ ಅವರ ಕೇಸನ್ನ ಮುಗಿಸ್ಲಿಕ್ಕೆ ಬೇಕಾದಂತ ಒಂದು ಗೌರವಯುತವಾದಂತಹ ಒಂದು ನಡವಳಿಕೆ ಬೇಕು ಪೊಲೀಸ್ ಇಲಾಖೆ ಸರ್ಕಾರದ ಕೊಡ್ತೀವಿ ಅಂತ.
ಓಕೆ. ಹಾಗಾದ್ರೆ ಈಗ ಹಾಗಾದ್ರೆ ಹೌದು.
ಮತ್ತೆ ಅಲ್ಲ ಅಲ್ಲ ಅವರು ಇನ್ನೊಂದು ಬಹಳ ಪ್ರಧಾನ ಏನು ಅಂದ್ರೆ ಅವರ ಮೇಲಿರುವಂತಹ ಕೇಸುಗಳನ್ನ ಒಂದೇ ನ್ಯಾಯಾಲಯಕ್ಕೆ ತರಬೇಕು ಅನ್ನುವಂಥದ್ದು, ಮತ್ತು ಅದನ್ನು ವೇಗವಾಗಿ ತನಿಖೆಯನ್ನು ಪೂರ್ಣಗೊಳಿಸಬೇಕು, ಮತ್ತು ತನಿಖೆಯನ್ನು ಪೂರ್ಣಗೊಳಿಸಲು ಮತ್ತು ಅವರ ಮೇಲಿರುವಂತಹ ಆರೋಪಗಳನ್ನ ಕೈ ಬಿಡುವಂತಹ ಸಂದರ್ಭದಲ್ಲಿ ಸರ್ಕಾರ ಪಾಸಿಟಿವ್ ಆಗಿ ಇರಬೇಕು.
ಹಾ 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 ಹಾ
ಈಗ ಮಾತು ಕೊಟ್ಟು ನಾಳೆ ಭರವಸೆ ಈಡೇರಿಸದೆ ಅವರನ್ನ ನ್ಯಾಯಾಲಯದಲ್ಲೇ ಅಥವಾ ಜೈಲಿನಲ್ಲೇ ಕೊಳೆಯುವ ರೀತಿಯಲ್ಲಿ ಮಾಡಬಾರದು ಅಂತ ಅವರ ಬೇಡಿಕೆ ಇತ್ತು. ಅದಕ್ಕೆ ಸರ್ಕಾರ ಇವತ್ತು ಭರವಸೆಯನ್ನು ಕೊಟ್ಟಿದೆ. ಆ ಭರವಸೆಗಳನ್ನ ಈಡೇರಿಸಬೇಕಾಗಿದೆ ಅನ್ನುವಂತಹದ್ದು ಈಗ ಪ್ರಧಾನವಾಗಿರುವಂತದ್ದು.
ಓಕೆ ಓಕೆ
ಈ ಏಳು ದುಡ್ಡಿನ ಪ್ರಶ್ನೆಯಲ್ಲಿ ಬಹಳ ಮುಖ್ಯ ಅನಿಸೋದೇ ಇಲ್ಲ. ಬಹುಶಃ ಆ ನಕ್ಸಲ್ ಕಾರ್ಯಕರ್ತರಿಗೂ ಕೂಡ, ಶರಣಾಗತರಾದವರಿಗೂ ಕೂಡ ದುಡ್ಡಿನ ಆಕರ್ಷಣೆ ಇಲ್ಲ.
ಹ್ಮ್
ಅವ್ರಿಗೆ ಒಂದು ಕೇಸ್ ಮುಗಿಬೇಕು ಬೇಗ, ನಾವು ಬೇಗ ಮನೆಗಳಿಗೆ ಸೇರ್ಬೇಕು, ದಶಕಗಳಿಂದ ಕುಟುಂಬದಿಂದ ದೂರ ಇದ್ವಿ, ಕುಟುಂಬದ ಜೊತೆ ಬೆರೀಬೇಕು ಮತ್ತು ಜನ ಚಳವಳಿಗಳಲ್ಲಿ ಭಾಗವಹಿಸಬೇಕು ಅನ್ನುವಂತಹದ್ದು ಆಕಾಂಕ್ಷೆ.
ಓಕೆ ಓಕೆ
ಸರ್ಕಾರ ಆ ನಿಟ್ಟಿನಲ್ಲಿ ಭರವಸೆ, ಪ್ರಧಾನ ಭರವಸೆ ಅದೇ ಇರುವಂತಹದ್ದು.
ಓಕೆ
ಅದನ್ನ ಈಡೇರಿಸುವಂತಹದ್ದೇ ಬಹಳ ಪ್ರಧಾನವಾದದ್ದು.
ಓಕೆ ಈಗ ಶರಣಾಗತಿಯಾಗಿರುವಂಥ ಆರು ಜನರಿಗೂ ಕೂಡ ಮೂರು ಲಕ್ಷ ರೂಪಾಯಿಗಳು ಘೋಷಣೆ, ಇವೆಲ್ಲದರ ಜೊತೆಗೆ ಜಾಗವು ಕೂಡ ನೀಡ್ತಾರೆ, ಹಾಗಾದ್ರೆ ಜಮೀನು ಕೂಡ ನೀಡ್ತಾರೆ ಅವರುಗಳಿಗೆ. ಸೊ ಈ ಒಂದು provisions from the state government or central government also, ಏನ್ ಹೇಳ್ತೀರಿ?
ಆ ಈಗ
ಏನಿದು ಕತೆ ಆಕ್ಚುಲಿ? ಯಾಕಂದ್ರೆ ಇದು ಬಹಳ ಹಾ
ಅಲ್ಲ, ಮೂರು ಲಕ್ಷ ಈಗ ಒಂದು ಕಂತಿನಲ್ಲಿ ಬಿಡುಗಡೆ ಮಾಡಿದ್ದಾರೆ.
ಹಾ
ಅಲ್ಲಿ ಏಳು ಏಳುವರೆ ಲಕ್ಷ, ನಾಲ್ಕು ಲಕ್ಷ ಇಂಥ ಬೇರೆ ಬೇರೆ ಹಂತಗಳಿದೆ.
ಓಕೆ
ಮೊದಲ ಹಂತದಲ್ಲಿ ಅವರಿಗೆ ಮೂರು ಲಕ್ಷ ಅವರ ಕುಟುಂಬಗಳಿಗೆ ಅಥವಾ ಅವರ ಖರ್ಚಿಗೆ, ಈಗ ನ್ಯಾಯಾಲಯದ ಖರ್ಚು, ಇನ್ನೊಂದು ಖರ್ಚು, ಮತ್ತೊಂದು ಆರೋಗ್ಯದ ಖರ್ಚು ಏನೇನೋ ಇರುತ್ತೆ, ಅದಕ್ಕೆ ಬಳಸಲಿಕ್ಕೆ ಕೊಟ್ಟಿದ್ದಾರೆ.
ಹಾ ಹಾ
ಮತ್ತೆ ಜಮೀನು ಮಂಜೂರು ಮಾಡುವಂತ ಪ್ರಶ್ನೆ ಈ ಹಿಂದೆ ಕೂಡ ಯಾರಿಗೂ ಕೂಡ ಜಮೀನು ಕೊಟ್ಟದ್ದು ನಮ್ಮ ಗಮನದಲ್ಲಿಲ್ಲ.
ಓಕೆ ಓಕೆ
ಈ ಹಿಂದೆ ಶರಣಾಗತರಾದವರಿಗೆ ಕೊಟ್ಟಂತ ಪ್ರಶ್ನೆಗಳಿಲ್ಲ. ಮುಂದಕ್ಕೆ ಕೊಡ್ತಾರೆ ಅನ್ನುವಂಥದ್ದು ಎಲ್ಲೂ ಕೂಡ ಸ್ಪಷ್ಟವಾಗಿ ಇಲ್ಲ.
ಓಕೆ ಓಕೆ
ಪ್ಯಾಕೇಜಿನಲ್ಲಿ ಜಮೀನು ಕೊಡ್ತೀವಿ ಅನ್ನುವಂಥದ್ದು ಸರ್ಕಾರದ ಪ್ಯಾಕೇಜಿನಲ್ಲಿ ಎಲ್ಲೂ ಸ್ಪಷ್ಟವಾಗಿಲ್ಲ.
ಓಕೆ
ಹಣಕಾಸಿನದ್ದು ಮಾತ್ರ ಅವರು ಬಹಳ ಸ್ಪಷ್ಟವಾಗಿ ಪ್ಯಾಕೇಜಿನಲ್ಲಿ ಹೇಳಿದ್ದಾರೆ.
ಓಕೆ
ಇನ್ನೆಲ್ಲವೂ ಕೂಡ ನ್ಯಾಯಾಲಯದಲ್ಲಿ ಅವರಿಗೆ ಸಿಗಬೇಕಾದಂತ ಏನು ಸಹಾಯ ಸರ್ಕಾರದ ವತಿಯಿಂದ ಅದು ಇರುವಂತಹದ್ದು ಆ ಭರವಸೆಯಲ್ಲಿ.
ಓಕೆ
ಮತ್ತು ಇವರು ಇವರ ಬೇಡಿಕೆಗಳ ಬಗ್ಗೆ ಸಹಾನುಭೂತಿಯನ್ನು ನೋಡ್ತೀವಿ ಅಂತ ಬಹಳ ಸ್ಪಷ್ಟ.
ಓಕೆ ಓಕೆ ಈಗ ಓಕೆ ಜೊತೆಗೆ ತಾವು ಹೇಳಿದ್ರಿ ಈಗ ಅಂದ್ರೆ ಇವರುಗಳಿಗೆ ಈಗ ಲಾಯರ್ಗಳು ಕೆಲಸ ಮಾಡ್ತಾರೆ, ಅವರುಗಳ ಒಂದು ಸಂಬಳವನ್ನು ಅವರುಗಳ ಒಂದು ವಿಚಾರವನ್ನು ಕೂಡ ಸರ್ಕಾರ ನೋಡ್ಕೊಳ್ಳಲ್ವಾ ಈ ಸಂದರ್ಭ?
ಹಾ ಹಾ ಇಲ್ಲ, ಸರ್ಕಾರ ಆ ರೀತಿ ನೋಡ್ಕೊಳ್ತದೆ ಅಂತ ಎಲ್ಲಿಯೂ ಕೂಡ ಅವರಿಗೆ ಕೊಟ್ಟಿರುವಂತಹ ಈಗೇನು ಒಪ್ಪಂದದಲ್ಲಿ ಅಥವಾ ಪುನರ್ವಸತಿಯ ಏನು ಪ್ಯಾಕೇಜ್ನಲ್ಲಿ ಆ ರೀತಿ ಇಲ್ಲ.
ಓಕೆ
ಆ ಅವರಿಗೆ ಹಣಕಾಸಿನದ್ದು ಮಾತ್ರ.
ಓಕೆ
ಇನ್ನು ಅವರಿಗೆ ವಕೀಲರ ನೆರವನ್ನು ಒದಗಿಸಬೇಕಾಗಿರುವಂತಹದ್ದು ಈ ಪುನರ್ವಸತಿ ಸಮಿತಿ ಮತ್ತು ಅವರನ್ನ ಶರಣಾಗತಿ ಮಾಡ್ಲಿಕ್ಕೆ ಕೆಲಸ ಮಾಡಿದಂತವರು.
ಓಕೆ ಓಕೆ
ಆ ಸರ್ಕಾರ ಏನಿಲ್ಲ ಅಂದ್ರೆ ಕಾನೂನು ಅದಾಲತ್ ಏನಿದೆ, ಸರ್ಕಾರದ ಕಾನೂನು ಅದರಿಂದ ಸಾಮಾನ್ಯವಾಗಿ ಯಾರಿಗೂ ಕೂಡ ಈಗ ವಕೀಲರಿಲ್ಲ ಅಂತಂದ್ರೆ ಯಾವುದೇ ಹೀನ ಪ್ರಕರಣದಲ್ಲಿ, ಈಗ ನಕ್ಸಲ್ ಚಳವಳಿ ಅಂತ ರಾಜಕೀಯ ಹಿಂಸಾ ಮಾರ್ಗಗಳು ಬಿಡಿ, ಆ ಯಾವುದೇ ಹೀನ ಪ್ರಕರಣದಲ್ಲಿ ಭಾಗಿಯಾದವರಿಗೂ ಕೂಡ ನ್ಯಾಯಾಲಯದಲ್ಲಿ ವಕೀಲರುಗಳಿಲ್ಲ ಅಂದ್ರೆ ಸರ್ಕಾರವೇ ವಕೀಲರನ್ನು ಒದಗಿಸ್ತದೆ.
ಸರಿ, ಹಾ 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 ಹೌದು, ನಿಜ.
ಅದೇ ಅದು ಪರಿಣಾಮಕಾರಿ ಏನು ಆಗಿರೋದಿಲ್ಲ.
ಹ್ಮ್
ಅದು ಒಂದು ನೇಮ್ ಒಂದು ವಕೀಲರು ಇರ್ತಾರೆ ಅಷ್ಟೇ.
ಇಲ್ಲ, ಹೌದು ಹೌದು, ನಿಜ ನಿಜ.
ಇವತ್ತು ಇವರಿಗೆ ವಕೀಲರನ್ನು ಒದಗಿಸುವಂತಹದ್ದು ಇವರ ಹಿತೈಷಿಗಳು, ಇವರ ಜೊತೆಯಲ್ಲಿ ಹಿಂದೆ ಚಳವಳಿಯಲ್ಲಿ ಇದ್ದವರು ಅಥವಾ ಇವರ ಬಗ್ಗೆ ಸಹಾನುಭೂತಿ ಉಳ್ಳಂತ ಜನಗಳು ಇವರಿಗೆ ವಕೀಲರನ್ನು ಒದಗಿಸಬೇಕಾಗಿದೆ.
ಹಾ okay
ಅಥವಾ ಕರ್ನಾಟಕದಲ್ಲಿರುವಂತಹ ಜನಪರವಾದಂತಹ ವಕೀಲರುಗಳು ಸ್ವಯಂ ಪ್ರೇರಣೆಯಿಂದ ಇವರ ಪರವಾಗಿ ನ್ಯಾಯಾಲಯದಲ್ಲಿ ವಕಾಲತ್ತುಗಳನ್ನು ಹಾಕೊಂಡ್ರೆ ಸಹಾಯ ಆಗ್ಬೋದು.
okay
ಸರ್ಕಾರ ಏನಾದ್ರೂ ವಕೀಲರನ್ನ, ಉತ್ತಮ ವಕೀಲರನ್ನ ನೇಮಿಸ್ಕೊಡ್ತೀವಿ ಅಂತ ಏನು ಕೂಡ ಅದರಲ್ಲಿ ಎಲ್ಲೂ ಕೂಡ ಭರವಸೆ ಇಲ್ಲ. ಕಾನೂನು ಪ್ರಾಧಿಕಾರದಿಂದ ನಾವು ಒದಗಿಸ್ತೀವಿ ಅನ್ನುವಂತ ಸಾಮಾನ್ಯವಾದಂತ ಒಂದು ಆಶ್ವಾಸನೆ ಮಾತ್ರ. ಅದು ನಕ್ಸಲರಿಗೆ, ಶರಣಾಗತರಾದ ನಕ್ಸಲರಿಗೆ ಮಾತ್ರ ಅಲ್ಲ, ಅದು ಎಲ್ಲಾ ರೀತಿಯ ಅಪರಾಧಿಗಳಿಗೂ ಕೂಡ ವಕೀಲರುಗಳ ಆ ಲಭ್ಯತೆ ಇಲ್ಲ ಅಂದ್ರೆ ಅದು ಅಲ್ಲಿಂದ ಲಭ್ಯತೆ ಆಗ್ತದೆ. ಅದು ಸಾಮಾನ್ಯ ಪ್ರೋಸೆಸ್, ಅದು ನಕ್ಸಲ್ ನಕ್ಸಲ್ ಪ್ಯಾಕೇಜಿನ ಭಾಗ ಅಲ್ಲ
ಅಲ್ಲ. ಕರೆಕ್ಟ್. ಈಗ ಇನ್ನೊಂದು ಒಂದು ಆರೋಪ ಸರಿ ಅಂತಂದ್ರೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾತ್ರ ನಕ್ಸಲರಿಗೆ, ಉಗ್ರರಿಗೆ ಸುಗ್ಗಿ ಹಬ್ಬ ಅನ್ನುವಂಥದ್ದು ಒಂದು ಆರೋಪ ಇದೆ, ಬಿಜೆಪಿಗರು ಮಾಡ್ತಾ ಇದ್ದಾರೆ ಶಾಸಕರೆಲ್ಲ ಸೇರಿಕೊಂಡು. ಸೊ ಹಾಗಿದ್ದಾಗ ಇದು ಸಿದ್ದರಾಮಯ್ಯ ಗೌರ್ಮೆಂಟ್ ಇದರಿಂದ ಮಾತ್ರ ಈ ಒಂದು ಆಫರ್ಗಳು ಸಿಗ್ತಾ, ನಕ್ಸಲರು ಶರಣ ಆಯ್ತಾ ಅನ್ನುವಂಥ ಪ್ರಶ್ನೆಗಳ ನಡುವೆ ಏನ್ ಹೇಳ್ತೀರಿ?
ಬಿಜೆಪಿ ಬಿಡಿ ಸರ್, ಬಿಜೆಪಿ ಅವರು ಮಾತಾಡೋದ್ರಲ್ಲಿ ಯಾವ ಲಾಜಿಕ್ಕು ಇರೋದಿಲ್ಲ ಯಾವತ್ತು. ಅಲ್ಲಿ ಕಳೆದ ತಿಂಗಳು ಛತ್ತೀಸ್ಗಢದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರೇ ಇದ್ರಲ್ಲ, ಬಿಜೆಪಿ ಅತ್ಯುನ್ನತ ನಾಯಕ, ಶರಣಾಗತಿ ಆಗಿಸೋದ್ರಲ್ಲಿ ಇದ್ರು. ಮಹಾರಾಷ್ಟ್ರದಲ್ಲಿ ಪರಿಹಾರ ಪ್ಯಾಕೇಜ್ ಇದೆ, ಸೆಂಟ್ರಲ್ ಗವರ್ಮೆಂಟ್ ಕೂಡ ಪರಿಹಾರ ಪ್ಯಾಕೇಜ್ ಅನ್ನು ಒದಗಿಸಿದೆ. ಅದೇ ರೀತಿಯಲ್ಲಿ ಕೂಡ ಪುನರ್ವಸತಿ ಪ್ಯಾಕೇಜ್ ಬಿಜೆಪಿ ಸರ್ಕಾರ ಇರುವಂತಹ ಛತ್ತೀಸ್ಗಢ ಆ ಮುಂತಾದ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿ ಕೂಡ ಇದೆ. ಕಳೆದ ವರ್ಷ ಮಹಾರಾಷ್ಟ್ರದಲ್ಲಿ ಶರಣಾಗತರಾದ ನಕ್ಸಲರಿಗೂ ಕೂಡ ಅಲ್ಲಿಯ ಬಿಜೆಪಿಯ ಮುಖ್ಯಮಂತ್ರಿ ಪಟ್ನ ಬಿಜೆಪಿ ನಾಯಕ ಫಡ್ನವೀಸ್ ಪರಿಹಾರ ಒದಗಿಸಿದ್ದಾರೆ.
Okay, let let me clarify let me clarify let me clarify. ಈಗ ಮಹಾರಾಷ್ಟ್ರದಲ್ಲೂ ಕೂಡ ಅದೇ ರೀತಿಯಾಗಿದೆ, ಫಡ್ನವೀಸ್ ಅವರಿಂದ ಹಿಡಿದು ಗೃಹ ಸಚಿವರು ಅಮಿತ್ ಶಾ ಅವರಿಂದ ಹಿಡಿದು. ಸೊ ಪುನರ್ವಸತಿ ಪ್ಯಾಕೇಜ್ಗಳು ಇದೆ. ಆದ್ರೆ ಕರ್ನಾಟಕದಲ್ಲಿ ಈ ಪ್ಯಾಕೇಜ್ಗಳು ಘೋಷಣೆ ಆದಾಗ ಯಾಕೆ ಈ ರೀತಿ ಉಗ್ರರಿಗೆ ಸುಗ್ಗಿ ಹಬ್ಬ ಅಥವಾ ನಕ್ಸಲರಿಗೆ ಸುಗ್ಗಿ ಹಬ್ಬ ಈ ಸರ್ಕಾರದಲ್ಲಿ ವೈ ಅನ್ನುವಂತ ವಿಚಾರ?
ಬಿಜೆಪಿ ಅವರಿಗೆ ಯಾವ ಲಾಜಿಕ್ ಇಲ್ಲ ಸರ್, ಸುಮ್ನೆ ಮಾತಾಡ್ಬೇಕು. ನಾನ್ ಕೇಳುವಂತಹದ್ದು ಈಗ ಅದರಲ್ಲಿ ಕೂಡ ಅತಿ ಹೆಚ್ಚು ಮಾತಾಡಿರುವಂತಹದ್ದು ನಮ್ಮ ಹರೀಶ್ ಪೂಂಜಾ, ಸುನಿಲ್ ಕುಮಾರ್ ಅವರು.
ಸುನಿಲ್ ಕುಮಾರ್ ಹರೀಶ್ ಪೂಂಜಾ.
ಈಗ ಸುಂದರಿ ಶರಣಾಗತಿಯಾದ ಸುಂದರಿ ಎಲ್ಲಿ ಅವರು? ಬೆಳ್ತಂಗಡಿ ಶಾಸಕ, ಬೆಳ್ತಂಗಡಿ ಶಾಸಕರ ಕ್ಷೇತ್ರಕ್ಕೆ ಬರ್ತಾರೆ. ಮೊನ್ನೆ ಸತ್ತಿರುವಂತ ವಿಕ್ರಮ್ ಗೌಡ ಎಲ್ಲಿ ಅವರು? ಕಾರ್ಕಳ ಕ್ಷೇತ್ರದವರು. ಏನು ನಮ್ಮ ಶತ್ರುಗಳವರು, ಬಡಪಾಯಿ ಆದಿವಾಸಿಗಳು, ಮಲೆಕುಡಿಯರು. ಯಾಕೆ ಹೋದ್ರು? ಅವರೇನು ಬಹಳ ಯೂನಿವರ್ಸಿಟಿಯಲ್ಲಿ ಐಡಿಯಾಲಜಿಕ್ ಅಂತ ಓದಿ ಹೋಗಿರುವಂತದ್ದ? ಇವರು ಇಲ್ಲಿ ಸತತವಾಗಿ ಮೂರ್ನಾಲ್ಕು ದಶಕಗಳಲ್ಲಿ ಗೆದ್ದು ಬಂದಂತ ಜನ, ಅವರಿಗೆ ಗಮನ ಕೊಡದೆ ಇರೋದ್ರಿಂದ ಜೈಲಿಗೆ ಹೋಗಿದ್ದಾರೆ. ನಾನು ಮೊನ್ನೆ ಪೀತಬೈಲಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಸಂದರ್ಭದಲ್ಲಿ ಅಲ್ಲಿ ಏನ್ ನಡೆದಿದೆ ಅಂತ ನೋಡ್ಲಿಕ್ಕೆ ನಾನು ಹೋಗಿದ್ದೆ. ಅಲ್ಲಿ ಅಲ್ಲಿ ನೋಡಿದೆ, ಅಲ್ಲಿಯ ಜನರೆಲ್ಲರೂ ಕೂಡ ಅಲ್ಲಿಯ ಮಲೆಕುಡಿಯರ ಕಟ್ಟು ಕುತ್ತಿನ ಕುತ್ತಿಗೆಯಲ್ಲಿ ಕೇಸರಿ ಶಾಲ್ ಇದೆ ಸರ್. ಅವರೆಲ್ಲರೂ ಕೂಡ ಬಹುತೇಕರು ಬಿಜೆಪಿ ವೋಟರ್ಸ್. ಅಲ್ಲಿ ಅಲ್ಲಿ ಆ ಪೀತಬೈಲ್ನಲ್ಲಿ ಎನ್ಕೌಂಟರ್ ವಿಕ್ರಮ್ ಗೌಡನನ್ನ ತಂದು ಅಲ್ಲಿ ಪೊಲೀಸರು ಗುಂಡು ಹೊಡೆದು ಕೊಂದಿದ್ದಾರೆ. ಒಬ್ಬ ವಿರೋಧ ಪಕ್ಷದ ನಾಯಕ, ಅವನ ಕ್ಷೇತ್ರದಲ್ಲಿ ಆಗಿರುವಂತಹ ಹತ್ಯೆ ಅದು. ವಿರೋಧ ಪಕ್ಷದ ಒಬ್ಬ ಶಾಸಕ ಅನ್ನುವಂತ ನೆಲೆಯಲ್ಲಿ ಆದ್ರೂ ಕೂಡ ಅವರನ್ನೊಂದು ತನಿಖೆಗೆ ಆಗ್ರಹಿಸಬೇಕಿತ್ತು, ಆಗ್ರಹಿಸಲಿಲ್ಲ. ಅಲ್ಲಿ ಆ ಸುತ್ತಮುತ್ತಲಿದ್ದಂತ ಮಲೆಕುಡಿಯರನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕಿ ಆಂಟಿ ನಕ್ಸಲ್ ದಳದ ಪೊಲೀಸರು ಅವರ ಮನೆಯಲ್ಲಿ ಅಕ್ರಮವಾಗಿ ಬಂದೂಕಿಟ್ಕೊಂಡು ಕೂತಿದ್ರು. ಅವರೆಲ್ಲ ಊರ ಹೊರಗಡೆ ಹೋಗಿ ಬೇರೆಲ್ಲೋ ವಾಸ ಹೂಡುವಂತ ಸ್ಥಿತಿ ಇತ್ತು. ಒಬ್ಬ ಶಾಸಕನಾಗಿ ಅಲ್ಲಿಗೆ ಹೋಗಿ ಈ ರೀತಿ ಯಾಕೆ ಮಾಡಿದ್ರಿ ಅಂತ ಕೇಳಿಲ್ಲ. ಅವರ ಓಟ್ ಬೇಕು, ಅವರ ಪರವಾಗಿಲ್ಲ. ಕುತ್ತೂರಿನಲ್ಲಿ ಬಂದು ಓಟ್ ಕೇಳ್ತಾರೆ ಹರೀಶ್ ಪೂಂಜಾ. ಅಲ್ಲಿ ಮುರಿದು ಬಿದ್ದಂತ ಒಂದು ಸೇತುವೆ ಕಟ್ಟಿಕೊಡಲ್ಲ ಮಲೆಕುಡಿಯರಿಗೆ.
ಆ, ಅಲ್ಲಿ ಇಬ್ರು ಹುಡುಗರು ನಕ್ಸಲ್ ಕಾರ್ಯಾಚರಣೆಯಲ್ಲಿ ಎನ್ಕೌಂಟರ್ ಅಲ್ಲಿ ಸತ್ತಿದ್ದಾರೆ. ಈಗ ಸುಂದರಿ ಕೂಡ ಅದೇ ಅಪಾಯವನ್ನು ಎದುರಿಸ್ತಾ ಇದ್ರು. ಅಂತ ಸಂದರ್ಭದ ಏನೇ ಇದೆ ಇಲ್ಲಿ ವ್ಯವಸ್ಥೆಯಲ್ಲಿ ಇಂಥ ಲೋಪಗಳಿಂದ ನೀವು ಬಂದೂಕು ಹಿಡಿದಿದ್ದೀರಿ, ಮರಳಿ ಬನ್ನಿ ಅಂತ ಹೇಳೋದ್ರಲ್ಲಿ ಶಾಸಕ ಪೂಂಜಾ ಮತ್ತು ಇವರು ಸುನಿಲ್ ಕುಮಾರ್ ಮುಂಚೂಣಿಯಲ್ಲಿ ಇರ್ಬೇಕು. ತದ್ರ ಬದಲು ಮಾರಿ ಹಬ್ಬ ಸುಗ್ಗಿ ಅಂತ ಹೇಳಿದ್ರೆ ಏನ್ ಅರ್ಥ ಅದು? ಅಂದ್ರೆ ಇವರೇನ್ ಹೇಳೋದು ಅಂದ್ರೆ ಆ ಮಲೆಕುಡಿಯ ಹುಡುಗರನ್ನ ಕೊಂದು ಹಾಕ್ಬೇಕಿತ್ತ, ಸುಂದರಿಯನ್ನು ಶೂಟ್ ಮಾಡಿ ಕೊಲ್ಬೇಕಿತ್ತ, ಮಂಡಗಾರ ಲತಾವನ್ನು ಕೂಡ ಶೂಟ್ ಮಾಡಿ ಕೊಲ್ಬೇಕಿತ್ತ, ತರಬಾರ್ದಿತ್ತ?
ಓಕೆ. ಹ್ಮ್ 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 ಹ್ಮ್
ಕನಿಷ್ಠ ಒಂದು ಲಾಜಿಕ್, ರಾಜಕೀಯವಾದ ಲಾಜಿಕ್ ಇಲ್ಲ. ಇವರದೇ ಅಮಿತ್ ಶಾ ಹೇಳ್ತಾರೆ ಇಂಡಿಯಾ ನಕ್ಸಲ್ ಮುಕ್ತ ಆಗ್ಬೇಕು, ನೀವು ಶರಣಾಗತರಾದ್ರೆ ನಿಮ್ಮನ್ನು ಸ್ವಾಗತಿಸ್ತೀವಿ, ನಾನೇ ಖುದ್ದು ಇರ್ತೀನಿ ಅಂತ ಹೇಳ್ತಾರೆ.
ಹೌದು. ಹ್ಮ್
ಬೇರೆ ಬೇರೆ ರಾಜ್ಯದಲ್ಲಿ ಪ್ಯಾಕೇಜ್ ಕೊಡ್ತಾರೆ.
ಹ್ಮ್
ಕರ್ನಾಟಕ ಪೂರ್ತಿಯಾಗಿ ನಕ್ಸಲರಿಂದ ಮುಕ್ತ, ನಕ್ಸಲ್ ಚಳವಳಿಯಿಂದ ಮುಕ್ತ ಆಗ್ತದೆ, ಎಲ್ಲರೂ ಕೂಡ ಬಂದೂಕ್ ತೊರೆದು ಆ ನಮ್ಮ ನಾಡಿಗೆ ಬರ್ತಾರೆ, ಪೊಲೀಸರ ಮುಂದೆ ಶರಣಾಗ್ತಾರೆ ಅಂತಂದಾಗ ನಾವೆಲ್ಲರೂ ಖುಷಿಯಿಂದ ಸ್ವಾಗತ ಮಾಡಬೇಕು. ಒಬ್ಬ ಶಾಸಕಾಗಿ ಅವರಿಗೆ ಖುಷಿ ಅಲ್ವಾ?
ಹ್ಮ್ ಹ್ಮ್ ಕರೆಕ್ಟ್.
ಬಹುಶಃ ಹರೀಶ್ ಪೂಂಜಾ ಮತ್ತು ಸುನಿಲ್ ಕುಮಾರ್ ಅಂತ ಬಿಜೆಪಿ ಶಾಸಕರುಗಳಿಗೆ ಎ ಎನ್ ಎಫ್ ಇನ್ನೂ ಬೇಕು, ಅವರ ಬಂದೂಕುಗಳು ಮುರಿತಾ ಇರಬೇಕು, ಮಲೆಕುಡಿಯರನ್ನು ಆದಿವಾಸಿಗಳನ್ನ ಅವರು ದಮನ ಮಾಡ್ತಾನೆ ಇರಬೇಕು, ಅರಣ್ಯಗಳು ಪೂರ್ತಿ ಇವರ ಏನು ಮಾಫಿಯಾಗಳಿದೆಯಲ್ಲ, ಟಿಂಬರ್ ಮಾಫಿಯಾ ಕೈಯಲ್ಲೇ ಇರಬೇಕು ಅಂತ ಬಹುಶಃ ಆಸೆ ಇರಬೇಕು.
ಹ್ಮ್ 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 ಓಕೆ.
ಇನ್ನು ಈಗ ನಕ್ಸಲರಿಲ್ಲಲ್ಲ, ಎ ಎನ್ ಎಫ್ ಕೂಡ ಇರಲ್ಲ, ಜನ ಚಳವಳಿಗಳಲ್ಲಿ ಎದ್ದು ಬರ್ತದೆ, ಅದರಿಂದ ನಮ್ಮ ಎಲ್ಲವೂ ಕೂಡ ಬಯಲಾಗ್ತದೆ ಅಂತ ಭಯ ಇರಬಹುದು.
ಹ್ಮ್ ಓಕೆ
ಅದರಿಂದಾಗಿ ಬಿಜೆಪಿ ಅವರು ಈ ಆರೋಪಗಳಲ್ಲಿ ಯಾವ ಲಾಜಿಕ್ ಇಲ್ಲ. ಕನಿಷ್ಠ ಮನುಷ್ಯತ್ವ ಇರುವವರು, ಕನಿಷ್ಠ ದಲಿತರು, ದಮನಿತರು, ಆದಿವಾಸಿಗಳು, ಆ, ಬುಡಕಟ್ಟುಗಳು, ಅಂಚಿನಲ್ಲಿರುವ ದಮನಿತ ಸಮುದಾಯಗಳ ಬಗ್ಗೆ ಕಾಳಜಿ ಉಳ್ಳ ಕನಿಷ್ಠ ಪ್ರಾಮಾಣಿಕ ಜನಗಳು ಇವತ್ತಿನ ಈ ಪ್ರೋಸೆಸ್ ಏನಿದೆ, ನಕ್ಸಲರು ನಮ್ಮ ಸಹೋದರರಾದಂತಹ ಹುಡುಗರು, ಆ, ಆದಿವಾಸಿಗಳ ಮಕ್ಕಳು ಅರಣ್ಯದಿಂದ ಎರಡು ದಶಕಗಳ ನಂತರ ಬಂದೂಕು ಕೆಳಗಿಟ್ಟು ನಾವು ಬರ್ತೀವಿ ಅಂತ ಹೇಳುವಾಗ ಸ್ವಾಗತ ಮಾಡಬೇಕು.
ಓಕೆ. ಹ್ಮ್ ಎಸ್ ಓಕೆ ಹಾಂ
ಬಿಜೆಪಿ ಅವರಿಗೆ ಅಂತ ಮಾನವೀಯತೆ ಇಲ್ಲ, ಲಾಜಿಕ್ ಇಲ್ಲ, ಅಂತ ರಾಜಕಾರಣನೂ ಗೊತ್ತಿಲ್ಲ.
okay
ಅವರಿಗೆ ಹಿಂಸೆಯ ರಾಜಕಾರಣ ಮಾತ್ರ ಅಭ್ಯಾಸ ಆಗಿದೆ. ಅವರಿಗೆ ಹಿಂಸೆ ತೊರೀತಾ ಇರೋದನ್ನ ಕಾಣ್ಲಿಕ್ಕೆ ಆಗ್ತಾ ಇಲ್ಲ sir.
okay sir, yes sir, thank you thank you Munir Katipalla ಅವರು, S, C P M Dakshina Kannada ಜಿಲ್ಲಾ ಕಾರ್ಯದರ್ಶಿ. ಎಸ್, ಎಲ್ಲ ವಿಚಾರವನ್ನ ಅವರು ಹಂಚಿಕೊಂಡ್ರೆ, ಯಾಕಂದ್ರೆ ಅವರು ಕೂಡ ಹೋರಾಟವನ್ನು ನಡೆಸಿದ್ದಾರೆ.